ಈ ಸಮುದಾಯದಲ್ಲಿದ್ದಂತಹ ಮೂಲಭೂತ ಸೌಕರ್ಯಗಳ ಸಲುವಾಗಿ ಏನು ಇಷ್ಟು ವರ್ಷಗಳ ಕಾಲ ತಾವು ಏನು ಬಬ್ಬೆಡ್ಕೊಂತ ಬಂದ್ರು ನಿಮ್ಮ ಸರ್ಕಾರ ಬಂದ ನಂತರ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಸ್ ಸಿ ಸಮುದಾಯಗಳ ಆ ಹಣ ಇವತ್ತು ಆ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಇವತ್ತು ಅನ್ಯಾಯವನ್ನು ಕೆಲಸ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ನಾನು ಅನೇಕ ಸರ್ಕಾರಗಳನ್ನು ನಾವು ನೋಡಿದ್ದೇವೆ ಸರ್ಕಾರಗಳಲ್ಲಿ ನೋಡಿದಂಥ ಟೈಮಲ್ಲಿ ನಾವೆಲ್ಲರೂ ಕೂಡ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಹತ್ತತ್ರ ಹದಿನೆಂಟು ಪರ್ಸೆಂಟ್ ಹಣ ಇಪ್ಪತ್ನಾಲ್ಕು ಪರ್ಸೆಂಟ್ ಹಣ ಆಯಾ ಇಲಾಖೆಯಲ್ಲಿ ತೆಗೆದಿಡಬೇಕು ಅನ್ನೋ ಕಾರಣದಿಂದ ಅಲ್ಲಿ ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು ಅಲ್ಲಿ ಆ ಸಮುದಾಯಗಳಿಗೆ ಇದ್ದಂತ ಜನಾಂಗದಲ್ಲಿದ್ದಂತ ಎಲ್ಲೆಲ್ಲಿ ವಾಸನೆ ಮಾಡ್ತಾರೆ ಅವ್ರ ಎಲ್ಲಾರ್ಗ ಮೂಲಭೂತ ಸೌಕರ್ಯಗಳಾಗಿರ್ಬೋದು ಆ ಯಾರ್ಯಾರು ಬಡವರು ಇದಾರೆ ಅವ್ರ ಎಲ್ಲರಿಗೂ ಭೂ ಒಡಿತನ ಜಮೀನ್ ಜಮೀನು ವಿಚಾರ ಆಗಿರ್ಬೋದು ಇವತ್ತು ಯಾವ ಯಾವ ಸಮುದಾಯಗಳ ಜನರು ಎಸ್ ಸಿ ಎಸ್ ಸಿಂಗ ಜನಾಂಗದ ಜನರಿಗೆ ಗಂಗಾ ಕಲ್ಯಾಣಿ ಯೋಜನೆ ಆಗಿರ್ಬೋದು ಆ ನೇರ ಸಾಲ ಆಗಿರ್ಬೋದು ಯಾರೇ ಮಕ್ಕಳು ಉನ್ನತ ಶಿಕ್ಷಣವನ್ನು ಮಾಡ್ತಾರೆ ಅಂದ್ರೆ ಆ ಮಕ್ಕಳಿಗೆಲ್ಲ ಸ್ಕಾಲರ್ಶಿಪ್ ಕೊಡುವಂತ ವಿಚಾರ ಆಗಿರ್ಬೋದು ಮಕ್ಕಳಿಗೆ ಊಟ ಆಗಿರ್ಬೋದು ಇವೆಲ್ಲ ಸಲುವಾಗಿ ಸುಮಾರು ಇಪ್ಪತ್ನಾಲ್ಕು ಪರ್ಸೆಂಟ್ ಹಣವನ್ನು ಎಲ್ಲ ಇಲಾಖೆಯಲ್ಲಿ ತೆಗೆದುಕೊಟ್ ತೆಗೆದಿಟ್ಟು ಬರ್ತಾ ಇದ್ರು ಆದ್ರೆ ಇವತ್ತು ನಮ್ಮ ಸಮುದಾಯಗಳ ಎಸ್ ಟಿ ಎಸ್ ಎಸ್ ಟಿ ಪಿ ಮತ್ತು ಟಿ ಎಸ್ ಪಿ ಹಣ ಕಳೆದ ವರ್ಷ ಹತ್ತತ್ರ ನಮಗೆ ಹನ್ನೊಂದು ಸಾವಿರ ಕೋಟಿ ನಮ್ಮ ಸಮುದಾಯಗಳಿಗೆ ಏನು ಏಳಿಗೆ ಸಲುವಾಗಿ ಮೂಲಭೂತ ಸೌಕರ್ಯಗಳಿಗೆ ಇಟ್ಕೊಂಡು ಶಿಕ್ಷಣ ಇಟ್ಕೊಂಡು ಅನೇಕ ಯೋಜನೆಗಳನ್ನು ಇವತ್ತು ಏನಾಗಬೇಕಾಗಿತ್ತನೋ ಈ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಸುಮಾರು ಹತ್ತಿರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಹಣ ಕಳೆದ ವರ್ಷ ಇವತ್ತು ಆ ಸರ್ ನಮಗೆ ಬೇಕಾದಂತಹ ಹಣವನ್ನು ಬೇರೆ ಬೇರೆ ಕಡೆ ಡೈವರ್ಟ್ ಮಾಡಿ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಹಣವನ್ನು ಮುಟ್ಟಲಾರದಂತೆ ಆ ಹಣವನ್ನು ಸಿಗಲಾರದಂತ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಈ ವರ್ಷ ಹತ್ತತ್ರ ಈ ವರ್ಷ ನಾವು ನೋಡಿದ್ರೆ ಹದಿನಾಲ್ಕು ಸಾವಿರ ಕೋಟಿ ಕಳೆದ ವರ್ಷ ಅಂತೂ ಹನ್ನೊಂದು ಸಾವಿರ ಕೋಟಿ ಹೋಯ್ತು ಎಲ್ಲಿ ಹೋಯ್ತು ನಮಗೆ ಲೆಕ್ಕ ಇಲ್ಲ ಏನು ಮಾಡಿದಾರ ಎಲ್ಲಿ ಬಳಕೆ ಆಗಿದೆ ಲೆಕ್ಕ ಇಲ್ಲ ನಮ್ಮ ಸಮುದಾಯಗಳ ಜನರಿಗೆ ಏನು ಮೂಲಭೂತ ಸೌಕರ್ಯಗಳ ಜೊತೆ ಗಂಗಾ ಕಲಿಯನ್ ಬೋರ್ ಕೊಡಕ್ಕಾಗತ್ತಿಲ್ಲ ಮಕ್ಕಳು ಯಾರನ್ನು ಓದ್ಕೊಂತಾರೆ ವಿದೇಶಕ್ಕೆ ಕಳ್ಸಕ್ ಆಗ್ತಾ ಇಲ್ಲ ಅವ್ರಿಗೆ ಉನ್ನತ ಶಿಕ್ಷಣ ಸಿಗ ಕೊಡಕ್ಕಾಗ್ತಿಲ್ಲ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿಸ್ತಾ ಇಲ್ಲ ಭೂ ಅಡಿ ಯೋಜನೆಯಲ್ಲಿ ಒಂದು ಒಂದು ಕಾರ್ಯಕ್ರಮ ಕೊಡ್ತಲ್ಲ ಈ ವರ್ಷ ಹದಿನಾಲ್ಕು ಸಾವಿರ ಕೋಟಿ ಒಟ್ಟು ಈ ಈ ಎರಡು ವರ್ಷಗಳಲ್ಲಿ ಕಳೆದ ವರ್ಷ ಹಂಗಾಯ್ತು ಈ ವರ್ಷ ಇವತ್ತು ಹತ್ತತ್ರ ಹದಿನಾಲ್ಕು ಸಾವಿರ ಕೋಟಿ ಅಂದ್ರೆ ಇಪ್ಪತ್ತೈದು ಸಾವಿರ ಕೋಟಿ ಇವತ್ತು ದಲಿತರ ಹಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಂತ ಟೈಮ್ ಅಲ್ಲಿ ನಮಗೇನು ಉಪಯೋಗ ಆಗಬೇಕಾದಂತಹ ಹಣ ಈ ಸರ್ಕಾರ ಇವತ್ತು ದುರ್ಬಳಕೆಯನ್ನು ಮಾಡಿಕೊಂಡಂತ ಕೆಲಸ ಈ ಸರ್ಕಾರ ಮಾಡಿದೆ ಇವತ್ತು ಹತ್ತತ್ರ ಈ ಇವತ್ತು ನಾನು ಮೊನ್ನೆಯಿಂದ ಇವತ್ತು ಸಾಕಷ್ಟು ಗಳು ನಡೀತಾ ಇದೆ ಇವತ್ತು ನಮ್ಮ ಉದ್ದೇಶ ಅವತ್ತಿನ ಸರ್ಕಾರದ ಉದ್ದೇಶ ಒಂದೇ ಒಂದು ಬಹಳ ದಿನಗಳ ಬೇಡಿಕೆ ಇದೆ ಈ ಸಮುದಾಯಕ್ಕೆ ಒಂದು ಮಿನಿಸ್ಟ್ರಿ ಆಗಬೇಕು ಈ ಸಮುದಾಯಕ್ಕೆ ಒಬ್ಬ ಮಂತ್ರಿ ಆಗಬೇಕು ಒಂದು ಸಚಿವಾಲಯ ಆಗಬೇಕು ಅನ್ನಂತ ಕಾರಣದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಂತಹ ಟೈಮಲ್ಲಿ ಮೊದಲನೇ ಮೀಟಿಂಗ್ ಕರೆದು ನಮಗೆ ಒಂದು ಸಚಿವಾಲಯ ಮಾಡಿ ಮೊದಲನೇ ಮಂತ್ರಿ ಒಬ್ಬ ರಾಮ್ ಲೋಹನರ್ನ ಮಾಡಿಕೊಡುವಂತಹ ಕೆಲಸ ಈ ಸಮುದಾಯಕ್ಕೆ ನಮ್ಮ ಸರ್ಕಾರ ಬಿಜೆಪಿ ಸರ್ಕಾರ ಮಾಡಿತ್ತು ಮಾಡಿದ ನಂತರ ನಮ್ಮ ಸರ್ಕಾರ ಇವತ್ತೇನು ಬಹಳಷ್ಟು ವರ್ಷಗಳಿಂದ ನಾವು ಏನು ಹೇಳ್ಕೊಂತ ಬರ್ತಾ ಇದ್ವು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ಸಚಿವಾಲಯ ಮಾಡಿಕೊಡ್ತೀವಿ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರಿ ಮಾಡಿಕೊಡ್ತೀವಿ ಜೊತೆಯಲ್ಲಿ ಮೀಸಲಾತಿಯನ್ನು ಕೊಡ್ತೀವಿ ಮೂರು ಪರ್ಸೆಂಟ್ ಇರುವಂತಹ ಮೀಸಲಾತಿ ಸಾವಿರದ ಒಂಬೈನೂರಲ್ಲಿ ಏನು ಮೂರು ಪರ್ಸೆಂಟ್ ಮೀಸಲಾತಿತ್ತು ಇವತ್ತು ಕೂಡ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಧಿಕಾರಕ್ಕೆ ಬರಲಿದ ಮುಂಚೆ ಕೂಡ ಮೂರ್ ಪರ್ಸೆಂಟ್ ಮೀಸಲಾತಿತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಏಳು ಪರ್ಸೆಂಟ್ ಮಾಡಿದ್ವಿ ಪರಿಶಿಷ್ಟ ಜಾತಿಗಳ ಹದಿನೈದು ಎರಡು ಪರ್ಸೆಂಟ್ ಜಾಸ್ತಿ ಮಾಡಿ ಹದಿನೇಳು ಪರ್ಸೆಂಟ್ ಮೀಸಲಾತಿ ಮಾಡಿದ್ವಿ ಇವತ್ತು ಮಾಡಿದ ನಂತರ ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಇವತ್ತು ಏನು ವಾಲ್ಮೀಕಿ ನಿಗಮದಲ್ಲಿ ಒಬ್ಬ ಅಮಾಯಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂತಾನೆ ಆತ್ಮಹತ್ಯೆ ಮಾಡ ಚಂದ್ರಶೇಖರನವರು ಆತ್ಮಹತ್ಯೆ ಮಾಡ್ಕೊತಾನೆ ಯಾವ ಮನುಷ್ಯಗಳು ಸಾಯುವಂತ ಸಂದರ್ಭದಲ್ಲಿ ಯಾವ ಮನುಷ್ಯ ಕೂಡ ಸುಳ್ಳು ಹೇಳಕ್ ಹೋಗಲ್ಲ ಅವನು ಆತ್ಮಹತ್ಯೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಕೂಡ ಸ್ಪಷ್ಟವಾಗಿ ಉಲ್ಲೇಖನ ಮಾಡ್ತಾರ ಮೌಖಿಕ ಆದೇಶ ಮಂತ್ರಿಗಳಿದ್ದಿತ್ತು ಆ ಮೌಖಿಕ ಆದೇಶ ಮಂತ್ರಿಗಳು ಇರೋ ಕಾರಣ ಈ ಹಣ ಇವತ್ತು ಒಂದು ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ಗೆ ಹೋಗಿ ಅಲ್ಲಿ ಬ್ಯಾಂಕ್ ಖಾತೆಯನ್ನು ಓಪನ್ ಮಾಡಿ ಹತ್ತತ್ರ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣ ಹತ್ತತ್ರ ಎಷ್ಟಿಗೆ ಸಂಬಂಧಪಟ್ಟಂತದ್ದು ಎಂಬತ್ತು ಏಳು ಕೋಟಿ ರೂಪಾಯಿ ಹಣ ಆ ಹಣ ಇವತ್ತು ಎಲ್ಲಿಗೆ ಹೋಗಿದೆ ಅಂದ್ರೆ ಅದು ಎಲ್ಲ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದ್ದಾರೆ ಆ ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿದಂತ ಹಣ ಎಲ್ಲಿ ಡ್ರಾ ಮಾಡ್ತಾರೆ ಯಾವುದೋ ಯಾವ್ದೊಂದು ಸೆಕ್ಯೂರಿಟಿ ಏಜೆನ್ಸೀಸ್ ಕಂಪನಿಯಲ್ಲಿ ಡ್ರಾ ಮಾಡ್ತಾರ ಜೊತೆಲಿ ಒಂದು ಚಿನ್ನದ ಅಂಗಡಿಯಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣ ಆ ಚಿನ್ನದ ಅಂಗಡಿಯಲ್ಲಿ ಡ್ರಾ ಮಾಡ್ತಾರ ವೈ ಶಾಪ್ಗಳಲ್ಲಿ ಡ್ರಾ ಮಾಡ್ತಾರೆ ಇವರು ವೈಶಾಪ್ಗಳಲ್ಲಿ ಬಳ್ಳಾರಿಯಲ್ಲಿ ಇವತ್ತು ಯಾರೊಬ್ರು ಯಾರೋ ಒಂದು ಕಂಪ್ನಿ ಇಟ್ಕೊಂಡಂತ ಮನುಷ್ಯರು ಮೈನಿಂಗ್ ಕಂಪ್ನಿ ಇಟ್ಕೊಂಡ್ರಂತ ಅವ್ರ ಜೊತೆಲಿ ಹಣ ಡ್ರಾ ಮಾಡ್ತಾರ ಅಂದ್ರೆ ಸರ್ಕಾರದ ಹಣ ಯಾರ್ದು ಹಣ ಅಂತೇಳಿ ಇವರು ಡ್ರಾ ಮಾಡಿಕೊಂಡ ಯಾರು ಅಧಿಕಾರ ಕೊಟ್ಟರು ನಾನು ಸರ್ಕಾರನ ಒಂದೇ ಕೇಳ್ತೀನಿ ಮುಖ್ಯಮಂತ್ರಿಗಳೇ ಇವತ್ತು ತಮಗೆ ಮಾಹಿತಿ ಇಲ್ಲಾರ್ದಂತ ಇದು ನಡೀತಾ ಯಾಕಂದ್ರೆ ಯಾವುದೇ ಹಣ ಒಂದು ಬ್ಯಾಂಕ್ ನಿಂದ ಇನ್ನೊಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ಕೋಬೇಕಾದ್ರೆ ಮುಖ್ಯಮಂತ್ರಿ ಗಮನದಲ್ಲಿ ಇಲ್ಲಾರದಂತೆ ಅದು ಆಗಲ್ಲ ಹಣಕಾಸು ಇಲಾಖೆಯಲ್ಲಿ ಗಮನದಲ್ಲಿರಂತ ಇಲ್ಲ ಇದಂತೋ ಆಗಕ ಸಾಧ್ಯನಿಲ್ಲ ಇವತ್ತು ನನಗೆ ಒಂದು ಸಂಶಯ ಏನು ಬರ್ತಾ ಇದೆ ಈ ರಾಜ್ಯದ ಜನರಿಗೆ ಈ ಸಮುದಾಯಗಳ ಜನರಿಗೆ ಇವತ್ತು ಈ ಏನು ಭ್ರಷ್ಟಾಚಾರ ಏನಾಗಿದೆನೋ ಇದರಲ್ಲಿ ಹಣಕಾಸಿನ ಇಲಾಖೆಯಲ್ಲಿ ಕೂಡ ಅವ್ರು ಶಾಮೀಲ್ ಇದಾರ ಅನ್ನೋದು ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ ಹಂಗಾಗಿ ಇವತ್ತು ಹಣಕಾಸಿನ ಮಂತ್ರಿಗಳು ಯಾರು ಇವತ್ತು ಹಣಕಾಸಿನ ಮಂತ್ರಿಗಳು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಅವರು ಇಷ್ಟಿ ನೋಡಿದ್ರೆ ಸುಮಾರು ಹದಿನಾಲ್ಕು ಹದಿನೈದು ಬಾರಿ ಹಣಕಾಸಿನ ಮಂತ್ರಿಗಳಾಗಿ ಕೆಲಸ ಮಾಡಿದಂಥವ್ರು ಇಷ್ಟು ದೊಡ್ಡ ಹಣ ಬೇರೆ ಕಡೆ ವರ್ಗಣೆ ಆಗ್ತಾ ಇದೆ ಅಂದ್ರೆ ಅವ್ರಿಗೆ ಗೊತ್ತಾಗಲಾರ್ದಂತ ಆಗುತ್ತೆ ಅನ್ನೋಂಥದ್ದು ನನ್ನ ಪ್ರಶ್ನೆ ಕೇಳಬೇಕಾಗಿದೆ ಮುಖ್ಯಮಂತ್ರಿಗಳೇ ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮನ್ನ ನಾನು ಒತ್ತಾಯ ಮಾಡ್ತೀನಿ ಯಾಕಂದ್ರೆ ಇವತ್ತು ತಾವಂತೂ ಸಿಬಿಐ ಕೊಡಕ್ಕೆ ತಾವು ಒಪ್ಪಿಲ್ಲ ಅಲ್ಲಿ ಏನೊಂದು ಕಡೆ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಬ್ಯಾಂಕಿಂಗ್ ಅವರು ತಾವ ಬ್ಯಾಂಕಿನ ಚೇರ್ಮನ್ ತಪ್ಪು ಮಾಡಿದಾರೆ ಬ್ಯಾಂಕಿನ ಅಧಿಕಾರಿಗಳು ತಪ್ಪು ಮಾಡಿದಾರ ಅನ್ನ ಕಾರಣದಿಂದ ಅವ್ರ ಮೇಲೆ ಒತ್ತಾಕೋದ್ರೆ ಅವ್ರು ಏನ್ ಮಾಡಿದ್ರು ಸಿ ಬಿ ಐಗೆ ಬರೆದ್ರು ನೀವು ಎಸ್ ಐ ಟಿ ಕೊಟ್ಟರು ಅವರು ರಕ್ಷಣೆ ಮಾಡಕ್ಕಂಥ ಪ್ರಯತ್ನ ಮಾಡಿದ್ರಿ ಇವೆಲ್ಲ ಮಾಡಿದಂತ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅನುಮಾನ ಅನುಮಾನಂತೋ ನಿಮ್ಮೆಲ್ಲೂ ಕೂಡ ನಮಗೆ ಬರ್ತಾ ಇದೆ ಅದಕ್ಕೋಸ್ಕರವಾಗಿ ನಾನು ನೇರವಾಗಿ ತಮ್ಮ ಹತ್ರ ಹೇಳಬೇಕಾದ್ರೆ ಮುಖ್ಯಮಂತ್ರಿಗಳೇ ತಾವು ರಾಜೀನಾಮೆಯನ್ನು ಕೊಡ್ರಿ ಮುಖ್ಯಮಂತ್ರಿಗಳು ತಾವು ರಾಜೀನಾಮೆಯನ್ನು ಕೊಡಲೇಬೇಕು ಅದರ ಸಲುವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಇವತ್ತು ತೀರ್ಮಾನವನ್ನು ತಗೊಂಡಿದ್ರೆ ಮುಂಬರುವಂತಹ ದಿನಗಳಲ್ಲಿ ರಾಜ್ಯಾದ್ಯಂತ ಈ ಈ ಹೋರಾಟ ನಡೀಬೇಕು ರಾಜ್ಯದಾದ್ಯಂತ ಹೋರಾಟವನ್ನು ನಡೀಬೇಕಾದ್ರೆ ಆಲ್ರೆಡಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ನಾವು ಡೇಟ್ ಕೂಡ ನಿಗದಿ ಮಾಡಿದ್ವಿ ಇಪ್ಪತ್ತೆಂಟನೇ ತಾರೀಕಿಗೆ ಎಲ್ಲಾ ಕಡೆ ಕೂಡ ಒಂದು ದೊಡ್ಡ ಹೋರಾಟವನ್ನು ಕೂಡ ಮಾಡಬೇಕು ಅದು ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ರಾಜೀನಾಮೆ ಮಾಡಬೇಕನ್ನ ಒತ್ತಾಯವನ್ನು ಕೂಡ ನಾನು ಮಾಡ್ತೀನಿ ಹಂಗಾಗಿ ಇವತ್ತು ಎಲ್ಲ ಕಡೆ ಕೂಡ ಪ್ರತಿಭಟನೆ ಮಾಡ್ತೇನೆ ಎಲ್ಲಿ ತನಕ ಕೂಡ ಈ ಹಣ ಕೇವಲ ನಮಗೇನು ನಾಗೇಂದ್ರ ಮೇಲೆ ವೈಯಕ್ತಿಕವಾದಂತ ನಮ್ಗೇನು ಅವರಿಗೆ ಅಭಿಪ್ರಾಯಗಳು ಅಭಿ ದ್ವೇಷಗಳು ಇಲ್ಲ ಆದ್ರೆ ಅವ್ರೇನು ಮುಖ್ಯ ಅವರ ಮಂತ್ರಿ ಸ್ಥಾನದಿಂದ ರಾಜೀನಾಮೆ ಕೊಟ್ಟಿದ ತಕ್ಷಣನೇ ಅಲ್ಲಿಗೆ ನಮ್ಗೇನು ನಮ್ಗೇನು ಸಮಾಧಾನ ಆಗ್ಲಿಲ್ಲ ನಮ್ಮ ಸಮುದಾಯಕ್ಕೆ ಏನು ನ್ಯಾಯ ಸಿಕ್ಕಿಲ್ಲ ಈ ಎಲ್ಲಿ ತನಕ ಅವ್ರು ಹೇಳ್ತಾ ಇದ್ರ ಅಂತ ಎಲ್ಲೋ ಒಂದು ಕಡೆ ಮೊನ್ನೆ ಮೊನ್ನೆನೆ ಕೆಲವೊಂದು ಹದಿನೈದು ಕೋಟಿ ರೂಪಾಯಿ ಹಣ ಜಮಾ ಅಂತ ಅಂತೇಳಿ ಅವರು ಈ ಸರ್ಕಾರದ ಹಣದಲ್ಲಿ ಜಮಾ ಮಾಡಕ್ ಯಾರು ಹಾಕಕ್ಕೆ ಯಾರು ದಲಿತರ ಈ ದಲಿತರನ್ನ ಮುಟ್ಟಕ್ಕೋಸ್ಕರವಾಗಿ ಯಾರು ಅಧಿಕಾರವನ್ನು ಕೊಟ್ಟಿದ್ದಾರೆ ಅವ್ರಿಗೆ ಹಂಗಾಗಿ ನಾನು ಆಗ್ರಹವನ್ನು ಮಾಡ್ತೀನಿ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯರು ರಾಜೀನಾಮೆ ಕೊಡಬೇಕಂದೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದಾದ್ಯಂತ ಹೋರಾಟವನ್ನು ಮಾಡ್ತೀವಿ ಎಲ್ಲಿ ತನಕ ಈ ಸಮುದಾಯಗಳ ಜನರಿಗೆ ಒಂದು ಜಸ್ಟಿಸ್ಗಲ್ಲ ನ್ಯಾಯ ಸಿಗಲ್ಲ ಅಲ್ಲಿ ತನಕ ಹೋರಾಟವನ್ನು ಮಾಡುವಂತ ಕೆಲಸ ನಾವು ಮಾಡ್ತೀವಿ ಆಲ್ರೆಡಿ ನಾವು ರಾಜ್ಯದಲ್ಲಿ ಎಲ್ಲ ಕಡೆ ಕೂಡ ಆಲ್ರೆಡಿ ನಾವು ಪ್ರತಿಭಟನೆಯನ್ನು ಮಾಡಿದ್ದೇವೆ ಬಳ್ಳಾರಿಯಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ದೇವೆ ಹಂಗಾಗಿ ಇನ್ನು ಮುಂದೆ ಇದನ್ನು ಇಲ್ಲಿಗೆ ನಿಲ್ಲಿಸಬಾರದು ಅನ್ನೋ ಕಾರಣದಿಂದ ಈ ಶತಮಾನದ ದೊಡ್ಡ ಭ್ರಷ್ಟಾಚಾರ ಇದು ಅದು ದಲಿತರು ಮತ್ತು ಎಸ್ ಸಿ ಎಸ್ ಟಿ ಜನಾಂಗದ ಹಣವನ್ನು ಭ್ರಷ್ಟಾಚಾರ ಮಾಡಿದಂತ ಈ ಸರ್ಕಾರಕ್ಕೆ ಇನ್ನು ಮುಂದೆ ಈ ಸರ್ಕಾರಕ್ಕೆ ಎಲ್ಲ ಒಂದು ಕಡೆ ನಾವು ಚಾಟಿ ಬೀಸಬೇಕು ಈ ಸರ್ಕಾರ ಇನ್ನು ಮುಂದೆ ಈ ರೀತಿ ಮಾಡಿದಂತ ಟೈಮಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಅನ್ನಂತ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣದಿಂದ ಈ ರೀತಿ ಹೋರಾಟವನ್ನು ಮಾಡಬೇಕಂತ ಹೇಳಿ ತೀರ್ಮಾನವನ್ನು ತಗೊಂಡಿದೆ ನಿರಂತರ ಹೋರಾಟ ಮಾಡ್ಕಂತ ಬಂದಿದೆ ಸರ್ ಆಲ್ರೆಡಿ ಆಟೋಮೆಟಿಕ್ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಯಾವುದೇ ಒಂದು ವಿಚಾರ ಮೂರು ಕೋಟಿ ಮೇಲೆ ಬ್ಯಾಂಕಿಂಗ್ ಅಲ್ಲಿ ಅಲ್ಲಿ ಹಗರಣ ಭ್ರಷ್ಟಾಚಾರ ಆದ್ರೆ ಆಟೋಮೆಟಿಕ್ ಆಗಲಿ ಸಿಬಿಐಗೆ ಹೋಗಿ ಹೋಗುತ್ತೆ ನಮ್ಮ ಗುರಿ ಒಂದೇ ಒಂದು ಸಿಎಂ ರಾಜೀನಾಮೆಯನ್ನು ಕೊಡಬೇಕು ನೀವು ಎಸ್ಸಿ ಟಿ ಎಸ್ ನಿಮಗೆ ಚೆನ್ನಾಗಿ ಗೊತ್ತಿದೆ ನಾನು ಭ್ರಷ್ಟಾಚಾರ ಆಗಿರೋದು ಈಗ ಈ ಹಗರಣ ಅಂತ ಗೊತ್ತಿದೆ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಕೂಡ ಈ ಅಂದ್ರೆ ಯಾವ ಪಕ್ಷದ ಸರ್ಕಾರ ಬಂದ್ರು

ಅಲ್ಲಿ ಅದು ಆಗ್ಲಿಲ್ಲ ಅನ್ನೋದು ಬಿಟ್ಟರೆ ಉಳಿದ ಎಲ್ಲ ಸಂದರ್ಭದಲ್ಲಿ ಆ ಸಮುದಾಯಗಳಿಗೆ ಜಸ್ಟಿಸ್ ನ್ಯಾಯವನ್ನು ಕೊಡಂತ ಕೆಲಸ ಎಲ್ಲ ಸರ್ಕಾರಗಳು ಮಾಡಿದ ಆದ್ರೆ ಯಾವ ಸರ್ಕಾರಗಳ ಈ ರೀತಿ ಇದ್ದಂತ ಡೆಪಾಸಿಟ್ ಅಮೌಂಟ್ ಏನು ಈ ನಿಗಮಗಳಲ್ಲಿ ಸ್ವಲ್ಪ ತೆಗೆದಿಟ್ಟುಕೊಂಡು ಬಂದಿರ್ತಾರೋ ಆ ಹಣವನ್ನು ಸರ್ಕಾರದ ಹಣವನ್ನು ಡ್ರಾ ಮಾಡಬೇಕನ್ನಂಥ ಕೆಲಸ ಯಾವ ಸರ್ಕಾರಗಳು ಮಾಡಲಿಲ್ಲ ಕಾರಣ ಡ್ರಾ ಮಾಡೋಕ್ಕೆ ಪವರು ನಿಮ್ಮ ಮಿನಿಸ್ಟರ್ ಕನ್ಸಲ್ಟ್ ಮಿಸ್ಟರ್ ಯಾರು ಇರೋಕ್ಕೆ ಪವರ್ ಇದೆಯಲ್ಲ ಅದು ಒಬ್ಬ ಅಧಿಕಾರಿ ಅಂತಿರ್ತಾನೆ ಸೆಕ್ರೆಟರಿ ಅಂತಿರ್ತಾನೆ ಡೈರೆಕ್ಟರ್ ಅಂತಿರ್ತಾನೆ ಅವ್ರು ಕೂಡ ಒಂದು ಫೈವ್ ಲಕ್ಷಕ್ಕೆ ಫೈವ್ ಲಕ್ಷಕ್ಕಿಂತ ಕಡಿಮೆ ಇರೋಲ್ಲ ಬಟ್ ಅದು ಅಧಿಕಾರಿಗಳಲ್ಲಿ ಎಲ್ಲರೂ ಶಾಮಿಲ್ ಆಗಿದೆ ಆ ಒಂದು ಇದು ಇದ್ರ ಪ್ರಯುಕ್ತ ನೀವು ಹೆಂಗೆ ಹೋರಾಟ ಹೆಂಗೆ ಮಾಡ್ತಾರೆ ಅಂತ ನಾನು ಒಬ್ಬರೇ ಶಾಮಿಲ್ ಇಲ್ಲ ಅಂದರೆ ಅನಿಸ್ಬೇಕು ನೋಡ್ರಿ ಸರ್ ಇವತ್ತು ನಿಮಗೆ ಅನುಭವ ನನಗೆ ಕೂಡ ಸ್ವಲ್ಪ ಅನುಭವ ಇದೆ ಯಾಕಂದರೆ ಯಾವುದೇ ಮಂತ್ರಿಗಳು ಇದ್ದಂಥ ಟೈಮಲ್ಲಿ ಕೂಡ ಅದಕ್ಕೆ ಒಬ್ಬ ಸೆಕ್ರೆಟ್ರಿ ಇರ್ತಾನ ಕಮಿಷನರ್ ಇರ್ತನ ಡೈರೆಕ್ಟ್ರೇಟ್ ಇರ್ತಾರ ನಂತರ ಅವೆಲ್ಲ ಕೂಡ ಕಾನೂನುಬದ್ಧವಾಗಿ ಯಾವುದೇ ಕೆಲಸಗಳು ಕೊಡಬೇಕು ಯಾವುದೇ ಹಣವನ್ನು ಮಂಜೂರಾತಿಯನ್ನು ಮಾಡ್ಬೇಕಾದ ಎಲ್ಲ ಪ್ರೊಸೀಜರ್ ಕೂಡ ಇರ್ತಾವ ಮತ್ತೆ ಪುನಃ ಹಣಕಾಸಿನ ಇಲಾಖೆಯಲ್ಲಿ ಕೂಡ ನಾವು ಅಪ್ರೂವಲ್ ತಗೋಬೇಕು ಇವೆಲ್ಲ ಇಲ್ಲಾರ್ದಂತೆ ಇವತ್ತು ಯಾರದೇ ಗಮನಕ್ಕಿಲ್ಲಾರ್ದಂತೆ ಇವತ್ತು ಆ ಮನುಷ್ಯ ಇವತ್ತೇನು ಚಂದ್ರಶೇಖರ್ ಅವರು ಡೆತ್ ಆದ್ಮೇಲೆ ಮಾತ್ರ ಹೊರಗಡೆ ಬಂದಿದ್ದು ಅಕಸ್ಮಿತವಾಗಿ ಡೆತ್ ಆಗ್ಲಿಲ್ಲ ಅಂದ್ರಗಿನ ಇವ್ರ ಹಿಂಗೆ ಮುಂದುವರಿಸೋರ್ ಆಗ್ತಿತ್ತು ಹಂಗಾಗಿ ಇವತ್ತು ಇದ್ರನ್ನ ಬಹಳ ಸ್ಪಷ್ಟವಾಗಿ ಪೂರ್ಣ ಜವಾಬ್ದಾರಿ ಮುಖ್ಯಮಂತ್ರಿಗಳು ತಗೋಬೇಕಾಗುತ್ತೆ ಹಣಕಾಸಿನ ಮಂತ್ರಿಗಳು ಅವರೇ ಇರೋ ಕಾರಣ ಅದಕ್ಕೋಸ್ಕರವಾಗಿ ನಾವು ಮುಂದಿನ ಹೋರಾಟ ಇದು ಮುಖ್ಯಮಂತ್ರಿಗಳು